ಅಮೆರಿಕ ಅಂದ್ರೆ ಜಗತ್ತಿನ ದೊಡ್ಡಣ್ಣ ಅಂತ ಹೇಳ್ತಾರೆ. ಆದ್ರೆ ಈ ಅಮೆರಿಕದಲ್ಲಿರುವಷ್ಟು ನಿಗೂಢ ಬೇರೆ ಯಾವ ದೇಶದಲ್ಲೂ ಇಲ್ಲ. ಇಲ್ಲ ಯಾಕೆ ಏಲಿಯನ್ಸ್ ಬರ್ತಾರೆ? ಇಲ್ಲ ಯಾಕೆ ಅಷ್ಟೊಂದು ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ನಡೆಯುತ್ತೆ? ಇಲ್ಲ ಯಾಕೆ ಅಷ್ಟೊಂದು ಗೋಸ್ಟ್ ಟೌನ್ಸ್ಗಳಿದಾವೆ?
ಯಾಕಂದ್ರೆ ಇಲ್ಲಿ ದೆವ್ವಭೂತಗಳನ್ನ ನಂಬ್ತಾರೆ ನಂಬ್ತಾರೆ ಅನ್ನೋದಕ್ಕೂ ದೆವ್ವಭೂತಗಳು ಇಲ್ಲಿ ಇದಾವೆ. ಅದೇ ತರ ನಾವ್ ನಿಮ್ಗೆ ಇವತ್ತು ಭಯಾನಕವಾದ ಅಮೆರಿಕದ ಗೋಸ್ಟ್ ಟೌನ್ಗಳು ಕರ್ಕೊಂಡು ಹೋಗ್ತೀವಿ, ದೆವ್ವಗಳ ಹಳ್ಳಿಗಳಿಗೆ. ಹುಷಾರಾಗಿ ನೋಡಿ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಈ ತರ ದೆವ್ವಗಳು ಕಾಣಿಸಿದ್ರು ಕಾಣಿಸ್ಬೋದು. ಎಂಟ್ರ್ ಆಗ್ತಿದ್ದಂಗೆ ಒಂಥರ ದೆವ್ವಗಳ ಥರ ಆರ್ಟ್ ಥರ ಮಾಡಿದ್ದಾರೆ ಇಲ್ಲಿ. ಹಳ್ಳಿಗೆ ಎಂಟ್ರ್ ಆಗ್ತಿದ್ದಂಗೆ, ಅದು ಹಳ್ಳಿ ಫುಲ್ಲು ಹಾಳಾಗಿರೋದು, ದೆವ್ವಗಳಿರೋದು. ಆದರೆ ಎಂಟ್ರ್ ಆಗ್ತಿದ್ದಂಗೆ ಹಳ್ಳಿಗೆ ಈ ಥರ ಪ್ಯಾರಾನಾರ್ಮಲ್ ಆಕ್ಟಿವಿಟಿ ಇರೋದು ಇಲ್ಲಿ ಮಾಡಿದ್ದಾರೆ ನೋಡಿ. ರಾತ್ರಿ ಹೊತ್ತು ಇಲ್ಲಿ ಬಂದರೆ ಈ ಬೆಳ್ಳಗೆ ಕಾಣಿಸಿದ್ರೆ ಹೆಂಗೆ ಮನುಷ್ಯ ಎದ್ರಕೊಂಡು ಹೋಗ್ಬಿಡ್ತಾನೆ.
ಹಾಯ್ ಬಂದ್ಬಿಡ್ಬೇಕು ಆಮೇಲೆ ಏನೋ ಹೊರಗಡೆಯಿಂದ ಹಾಯ್ ಅಂತ ಹೇಳಕ್ಕೆ. ಇಲ್ಲ ಅಷ್ಟೇ ಹಾರ್ಟ್ ಅಟ್ಯಾಕ್ ನನಗೆ.
ಆ ಏನ್ ಬಿಡಬೇಕು. ನಿಮ್ಗೆ ಇದು ಜ್ಞಾಪಕ ಇದೆಯಾ? ಎಷ್ಟೊಂದು ಟಿ ವಿಗಳಲ್ಲಿ ಮೂವಿ ಸೀರೀಸ್ ಎಲ್ಲ ತೋರಿಸಿರ್ತಾರೆ ನಿಮಗೆ ಈ ಥರ ದೆವ್ವಗಳ ಜೊತೆ ಮಾತಾಡೋದು ಅಂತ. ಆ್ಯಕ್ಚುಲಿ ಈ ಥರ ಹ್ಯಾಲೋವಿನ್ ಟೈಮಲ್ಲಿ ಇವ್ರು ಇಲ್ಲಿ ಮಾಡ್ತಾರಂತೆ. ಮನುಷ್ಯನೆಲ್ಲ ಇಲ್ಲಿ ನಿಂತ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಕ್ಯಾಂಡಲ್ ಇಟ್ಬಿಟ್ಟು ದೆವ್ವಗಳ ಜೊತೆ ಮಾತಾಡೋ ರೀತಿ. Flying Passport ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ ಎಂಟನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ, ಮತ್ತು ಎ ಟಿ ವಿ ರೈಡ್ ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ ಎಂಟನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ಒಂದು ಹಳ್ಳೀಲಿ ಯಾವುದೋ ಒಂದು ಡೆಸರ್ಟ್ ಮಧ್ಯದಲ್ಲಿ ಈ ಥರ ಮಾಡಬೇಕು ಅಂದರೆ ಏನೋ ಒಂದು ಸ್ಟ್ರಾಂಗ್ ರೀಸನ್ ಇರುತ್ತೆ ಇವ್ರಿಗೆ. ಸುಮ್ಮ ಸುಮ್ಮನೆ ಅಂತೂ ಮಾಡಲ್ಲ. ದೇವ್ಗಳ ಜೊತೆ ಹೆಂಗೆ ಕುತ್ಕೊಂಡು ಫೋಟೋ ತೆಗಿಯೋದ ಇರ್ಕಾಶ?
ಅಯ್ಯೋ ಕುತ್ಕೋಬಾರ್ದು ಪಾಪ, ದೆವ್ವಗಳಿಗೆ ಬೇಜಾರಾಗ್ಬಿಡ್ತಾ ಚಿನ್ನು.
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದು.
ಆದ್ರೆ ಕಿರಣ, ಯಾಕೆ ಇದೇ ಪ್ರದೇಶದಲ್ಲಿ ಗೋಸ್ಟ್ ಟೌನ್ಸ್ ಇದಾವೆ? ಈ ಸುತ್ತಮುತ್ತ ಏನ್ ರೇಡಿಯಸ್ ಕಿಲೋಮೀಟರ್ಸ್ ಇದಾವಲ್ಲ, ಸಖತ್ ಗೋಸ್ಟ್ ಟೌನ್ಸ್ ಇದಾವೆ.
ಏನು
ಏಂತಕ್ಕೆ ಇರ್ಬೋದು? ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ.
ಆಮೇಲೆ ಹೇಳ್ತೀವಿ ಏಂತಕ್ಕೆ ಇಲ್ಲಿ ಗೋಸ್ಟ್ ಟೌನ್ಗಳು ದೆವ್ವಗಳು ಕಾಣಿಸ್ಕೋತವೆ ಅಂತ. ಇಲ್ಲಿ ಏನೋ ಒಂದು ಆರ್ಟ್ ಇದೆ, ಹೆಣ್ಮಗು ಯಾವುದೋ ಉಲ್ಟಾ ಉಲ್ಟಾ ಕಾಲು ಉಲ್ಟಾ ಪುಲ್ಟಾ ನಿಂತ್ಕೊಂಡಿರೋ ಹೆಣ್ಮಗು ಅದು.
ಇವರು ನಮ್ ತರ ಕಾಲು ಉಲ್ಟಾ ಆಗಿರೋದ್ನ ಕಿರಣ?
ಇವ್ರದ್ದು ಏನೇನೋ ಒಂಥರ ವಿಚಿತ್ರ ದೆವ್ವಗಳು ಚಿನ್ನು. ಅಲ್ಲಿ ನೋಡಿ, ಅಲ್ಲಿ ಮನುಷ್ಯನ ಹೆಂಗೆ ಮೇಲ್ಗಡೆ ನೇತಾಕವ್ರೆ. ನಾನೇನೋ ಅಮೇರಿಕನ್ ದೆವ್ವಗಳು ಡಿಫ್ರೆಂಟ್ ಆಗಿರುತ್ತೆ ಅಂದ್ಕೊಂಡೆ, ಇವ್ರದ್ದು ಪಾದಗಳೆಲ್ಲ ಉಲ್ಟಾ ಆಗ್ಬಿಟ್ಟವೆ ಅಮೇರಿಕನ್ ದೆವ್ವಗಳದ್ದು. ಅಂದರೆ ಎಲ್ಲ ದೆವ್ವಗಳು ಒಂದೇ ಥರ. ಮನೆಗಳೆಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆಯಲ್ಲ ಚಿನ್ನು, ಭೂಮಿಲಿ ಊತೋಗ್ಬಿಟ್ಟೈತೆ. ನೀವು ಈ ಕಡೆ ನಾನು ಎಡಗಡೆ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಒಂದು ಹಳ್ಳಿ. ಆವಾಗ ಇಲ್ಲೆಲ್ಲ ಫುಲ್ ಮನೆಗಳಿತ್ತು. ಎಲ್ಲ ಮನೆಗಳು ಇವಾಗ ಭೂಮಿಯಲ್ಲಿ ಊತೋಗ್ಬಿಟ್ಟಿದೆ. ಅಲ್ಲಿ ನೋಡಿ, ಅಲ್ಲಿ ಅದನ್ನ ನೋಡಾದ್ರೂ ನಿಮ್ಗೆ ಗೊತ್ತಾಗ್ಬೋದು ಏನಿದ್ರೆ ಹಳ್ಳಿ ಅಂತ. ಬನ್ನಿ ಇವಾಗ ನಿಜವಾದ್ದು ಹಳ್ಳಿ ಒಳಗೆ ಹೋಗೋಣ, ಗೊತ್ತಾಗುತ್ತೆ ನಮಗೆ. ಹೆಂಗೆ ಪಾಳು ಬಿದ್ದಿದೆ ನೋಡಿ ಮನೆಗಳೆಲ್ಲ.
ಅಮೇರಿಕಾ ಅಂದ್ರೆ ಈ ಮೀಡಿಯಾದವರಾಗಿರ್ಬೋದು ಅಥವಾ ಚಾನೆಲ್ ಅವರಾಗಿರ್ಬೋದು, ಈ ತರ ಪಾಳ್ ಬಿದ್ದಿರೋದು ಅಥವಾ ಈ ತರ ಬೆಟ್ಟ ಗುಡ್ಡ ತೋರ್ಸಕ್ಕೆ ಬರಲ್ಲ. ಅವ್ರು ಬರೀ ತೋರ್ಸದೆ ಸ್ಕೈ ಸ್ಕೇಪರ್ಸು, ನಾವು ಅಷ್ಟು ದೊಡ್ಡವರು ಇಷ್ಟು ದೊಡ್ಡವರು ಅಷ್ಟು ಟೆಕ್ನಾಲಜಿ ಒಳ್ಳೆಯವರು ಅಂತ. ಆಮೇಲೆ ನಮ್ಮ ಇಂಡಿಯಾಗೆ ಬಂದ್ಬಿಟ್ಟು ಇಂಡಿಯಾ ಅಂದ್ರೆ ಬರೀ ಸ್ಲಮ್ ಅಂತ ತೋರಿಸ್ತಾರೆ. ಸೊ ನಾವೇನ್ ಪ್ರಯತ್ನ ಪಡ್ತಿದೀವಿ ಅಂದ್ರೆ ಬರೀ ಅಮೇರಿಕಾ ಅಂದ್ರೆ ಒಂದ್ ಸೈಡ್ ಆಫ್ ಅಮೇರಿಕಾ ಅಷ್ಟೇ ಅಲ್ಲ, ಇವ್ರದ್ದು ಏನ್ ಕರಾಳ ಚರಿತ್ರೆ ಇರುತ್ತೆ, ಇವ್ರದ್ದು ಹಿಸ್ಟ್ರಿ ಏನಿರುತ್ತೆ, ಅದೆಲ್ಲ ತೋರಿಸುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಆಬ್ವಿಯಸ್ಲಿ ಇವ್ರ ಗೋಸ್ಟ್ ಅನ್ನು ಹುಡ್ಕೊಂಡ್ ಬರುವಂತ ಪ್ರ ಅವಶ್ಯಕತೆ ನಿಮ್ಗೆ ತೋರಿಸ್ಬೇಕಾಗಿತ್ತು, ತೋರಿಸ್ತಾ ಇದೀವಿ ಹೇಗಿತ್ತು ಅಮೆರಿಕನ್ ಹಿಸ್ಟ್ರಿ ಅಂತ.
ಏನು ಅವ್ರದ್ದು ಹಿಸ್ಟ್ರಿ ಅಂದರೆ ತುಂಬ ಹಳೇದಲ್ಲ, ನೂರು ವರ್ಷ, ನೂರೈವತ್ತು ವರ್ಷ, ಇನ್ನೂರು ವರ್ಷ ಹಳೇದಷ್ಟೇ. ನೀವು ನೋಡ್ತಾ ಇದ್ದೀರಲ್ಲ, ಇದು ರಿಯೋಲೈಟ್ ಸ್ಕೂಲ್ ಹೌಸ್ ಅಂತ. ಆ್ಯಕ್ಚುಲಿ ಇದೊಂದು ದೊಡ್ಡ ಹಳ್ಳಿ ನೀವು ನೋಡ್ತಾ ಇರೋದು ಅಕ್ಕಪಕ್ಕ. ಅಲ್ಲಿ ಸ್ಕೂಲ್ ಕೂಡ ಇತ್ತು ಸಾವಿರದ ಒಂಬೈನೂರ ಆರಲ್ಲಿ. ಏನಾಯಿತು, ಫೈರ್ ಇನ್ಸಿಡೆಂಟ್ ಆಗಿಬಿಟ್ಟು ಇಲ್ಲಿರೋ ಮಕ್ಕಳೆಲ್ಲ ಸತ್ತೋದ್ರಂತೆ. ಅದಾದಮೇಲೆ ತಿರ್ಗಾ ಸ್ಕೂಲ್ ಬಿಲ್ಟ್ ಮಾಡಿದ್ರಂತೆ. ಸ್ಕೂಲ್ ಬಿಲ್ಟ್ ಆದಮೇಲೆ ಪದೇ ಪದೇ ಚಾವಣಿ ಮೇಲ್ಗಡೆಯಿಂದ ಬೀಳ್ತಾನೆ ಇತ್ತಂತೆ. ಏಂತಕ್ಕೆ ಅಂತ ಆಮೇಲೆ ಗೊತ್ತಾಯ್ತು ಅವ್ರಿಗೆ, ಇಲ್ಲಿ ಸತ್ತೋಗಿದ್ದ ಮಕ್ಕಳೆಲ್ಲ ಫೈರ್ ಇನ್ಸಿಡೆಂಟ್ ಆಗಿ ಅವರೆಲ್ಲ ಆತ್ಮಗಳ ಥರ ಓಡಾಡ್ತಾ ಇದಾರಂತೆ. ಇದ್ರೊಳಗಡೆ ಇನ್ನೂ ಓಡಾಡ್ತಾ ಇದಾರಂತೆ. ಏನು ಭಯಾನಕ ಗುರು. Do not enter. ನೋಡ್ರಪ್ಪ, ಇದೆ ಮಕ್ಕಳುಗಳ ಆತ್ಮ ಇನ್ನೂ ಇದೆಯಂತೆ ಇದ್ರೊಳಗಡೆ, ಈ ಸ್ಕೂಲ್ ಒಳಗಡೆ. ರಾತ್ರಿ ಹೊತ್ತು ಬಂದರೆ ಇಲ್ಲೂ ಸೌಂಡ್ಗಳು, ಮಕ್ಳದ್ದು ಸೌಂಡ್ಗಳು, ಕಿರ್ಚಾಡೋದು, ಅವ್ರ ಬೆಂಕಿಯಲ್ಲಿ ಬೆಂದಿರೋದೆಲ್ಲ ಅವೆಲ್ಲ ಸೌಂಡ್ ಕೇಳಿಸುತ್ತಂತೆ. ಎಂಥ ಭಯಾನಕವಾದ ಜಾಗ ಅಲ್ಲ. ಆಮೇಲೆ ಹಿಂಗೆ ಹೋದರೆ ನೋಡಿ, Hospital, church, post office, hotel, restaurant ಎಲ್ಲ ಇತ್ತು ಇಲ್ಲಿ. ಸಾವಿರದ ಒಂಬೈನೂರ ನಾಲ್ಕರಿಂದ ಸ್ಟಾರ್ಟ್ ಆಗಿದೆ ಹಳ್ಳಿ, ರಿಯೋಲೈಟ್ ಅಂತ ಹಳ್ಳಿ. ಇವಾಗಾದ್ರು ಗೊತ್ತಾಯ್ತಾ ನಿಮ್ಗೆ ಏಂತಕ್ಕೆ ಹಳ್ಳಿ ಇರೋದು ಅಂತ? ಮುಂದೆ ಹೋಗೋಣ ಬನ್ನಿ, ಏಂತಕ್ಕೆ ಗೋಸ್ಟ್ ಟೌನ್ ಆಗಿದ್ದು ಅಂತ ಹೇಳ್ತೀನಿ.
ಫಸ್ಟ್ ಆಫ್ ಆಲ್ ಈ ಹಳ್ಳಿ ಸಮೃದ್ಧವಾಗಿರೋ ಹಳ್ಳಿ ಗೋಸ್ಟ್ ಟೌನ್ ಆಗಿ ಹೇಗೆ ಕನ್ವರ್ಟ್ ಆಗುತ್ತೆ, ಫಸ್ಟ್ ಹಳ್ಳಿ ಹೇಗೆ ಕನ್ವರ್ಟ್ ಆಗುತ್ತೆ ತಿಳ್ಕೊಳ್ಳಿ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇಬ್ರು ಬರ್ತಾರೆ ಇಲ್ಲಿ, ಚಾರ್ಲ್ಸ್ ಮತ್ತೆ ಐರಿಸ್ ಅಂತ ಸಂಪತ್ನ ಹುಡ್ಕೊಂಡು ಬರ್ತಾರೆ. ಅವ್ರಿಗೆ ಲಕ್ಕಿಯಾಗಿ ಈ ಬೆಟ್ಟ ಗುಡ್ಡಗಳು ಏನ್ ನೋಡ್ತಾ ಇದ್ರಲ್ಲ, ಅವ್ರಿಗೆ ಇಲ್ಲಿ ಚಿನ್ನ ಕಾಣಿಸ್ಕೊಳುತ್ತೆ. ಅದನ್ನ ಕ್ವಾರ್ಟ್ಸ್ ವೈಟ್ ಗೋಲ್ಡ್ ಅಂತ ಕರೀತಾರೆ. ಬರೋಬ್ಬರಿ ಎರಡು ವರ್ಷದಲ್ಲಿ ಅವರು ಇರೋ ಬರೋ ಜನನೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಹಳ್ಳಿನ ಕಟ್ಸಿ ಇರೋ ಬರೋ ಚಿನ್ನನೆಲ್ಲ ಮೈನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಸಾವಿರದ ಒಂಬೈನೂರ ನಾಲ್ಕಿಂದ ಸಾವಿರದ ಒಂಬೈನೂರ ಆರು ತನಕ ಎಕ್ಸ್ಟ್ರಾಕ್ಟ್ ಮಾಡಿ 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 ಬೇರೆ ಕಡೆ ಎಲ್ಲ ಜಾಗಕ್ಕೆ ಕಳಿಸ್ತಾರೆ. ಅವಾಗೇನಾಗುತ್ತೆ, ಪ್ರಪಂಚದಲ್ಲಿ ಇರೋರಿಗೆಲ್ಲ ಗೊತ್ತಾಗುತ್ತೆ ಇಲ್ಲಿ ತುಂಬಾ ಚೆನ್ನಾಗಿ ಚಿನ್ನ ಸಿಗ್ತಾ ಇದೆ ಅಂತ. ಸೊ ಅವಾಗ ಸ್ಟಾರ್ಟ್ ಆಗುತ್ತೆ ನೋಡಿ, ಸಾವಿರದ ಒಂಬೈನೂರ ನಾಲ್ಕರಿಂದ ಸಾವಿರದ ಒಂಬೈನೂರ ಹತ್ತರ ತನಕ ಈ ಹಳ್ಳಿ ಏನಿವಾಗ ಗೋಸ್ಟ್ ಟೌನ್ ನೋಡ್ತಾ ಇದ್ರಲ್ಲ, ಫುಲ್ಲು ವಜ್ರಮಿಸ್ತಾ ಇರುತ್ತೆ.
ಹಳ್ಳಿ ಅಂದರೆ ಏನು ಸಾಮಾನ್ಯ ಹಳ್ಳಿ ಅಲ್ಲ, School, post office, dentist, bank, casino, ಮತ್ತು ಜೂಜಾಡೋ ಅಂಗಡಿ, ಮತ್ತು ಬಾರು, ರೆಸ್ಟೋರೆಂಟು ಎಲ್ಲ ಇರುತ್ತೆ ಗುರು. ಪ್ರಾಸ್ಟಿಟ್ಯೂಷನು ಇರುತ್ತೆ ಇಲ್ಲಿ. ಆದರೆ ಆರೇ ವರ್ಷ ಸಾವಿರದ ನಾಲ್ಕರಿಂದ ಸಾವಿರದ ಹತ್ತರವರೆಗೂ ಪೀಕಲ್ಲಿ ಇರುತ್ತೆ ಗುರು. ಅದಾದಮೇಲೆ ಇಲ್ಲಿರೋ ವೈಟ್ ಗೋಲ್ಡ್ ಎಲ್ಲ ಫುಲ್ ಖಾಲಿ ಆಗಿಬಿಡುತ್ತೆ. ವೈಟ್ ಗೋಲ್ಡ್ ಅಂದರೆ ಏನು? Borax, cleaning agent. Cleaning agent use ಮಾಡ್ತಿದ್ದ ಆ ಬೊರಾಕ್ಸ್ನ ತೋಡಿ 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 ಫುಲ್ ಖಾಲಿ ಮಾಡಿಬಿಡ್ತಾರೆ. ಅದಾದಮೇಲೆ ಇಲ್ಲಿರೋ ಜನಗಳೆಲ್ಲ ಬಿಟ್ಟೋಗ್ತಾರೆ. ಯಾಕಂದರೆ ಇವ್ರು ಹೆಂಗೆ ಬಿಟ್ಟೋಗ್ತಾರೆ ಅಂದರೆ ಬೇರೆ ಬೇರೆ ದೇಶದಿಂದ ಬಂದಿರ್ತಾರಲ್ಲ, ಇರೋ ಬರೋದೆಲ್ಲ ಹೆಂಗೆ ಬಿಲ್ಡಿಂಗ್ ಎಲ್ಲ ಹೆಂಗಿದೆ, ಮನೆಗಳು ಹೆಂಗಿದೆ ಎಲ್ಲ ಹಂಗೆ ಬಿಟ್ಟೋಗ್ತಾರೆ. ಸಖತ್ತಾಗಿರುತ್ತೆ ಸಿಟಿ ಮಾತ್ರ. ಬೇರೆ ಕಡೆಯಿಂದ ಜನಗಳು ಇಲ್ಲಿ ಬಂದು ವಾಸಕ್ಕೆ ಶುರು ಮಾಡ್ತಾರೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸು, ರಾತ್ರಿ ಸೌಂಡ್ ಬರೋದು, ಹಿಂಸೆ ಆಗೋದು ಎಲ್ಲ ಅಂತ. ಗೋಸ್ಟ್ ಬಸ್ಟರ್ಸ್ ಅಂತ ಇರ್ತಾರಲ್ಲ ರಿಸರ್ಚರ್ಸ್ನ, ಅವ್ರು ಕರ್ಕೊಂಬಂದ್ಬಿಟ್ಟು ಟೆಸ್ಟ್ ಮಾಡ್ತಾರೆ. ಆವಾಗ ಗೊತ್ತಾಗುತ್ತೆ ಇಲ್ಲಿ ನಿಜವಾಗ್ಲೂ ಇಲ್ಲಿ ಇದ್ರಲ್ಲ ಅವ್ರು ಸತ್ತೋಗಿರ್ತಾರಲ್ಲ ಕೆಲವರು, ಅವ್ರ ಆತ್ಮಗಳು ಇಲ್ಲೇ ಟ್ರ್ಯಾಪ್ ಆಗಿದೆ, ಹೊರ್ಗಡೆ ಹೋಗಕ್ಕೆ ಆಗ್ದಲೆ ಅಂತ. ಹೆಂಗ್ ಸತ್ತೋಗ್ತಾರೆ ಅವರು ಅಂದರೆ, ಇಲ್ಲಿ ಮೈನಿಂಗ್ ಮಾಡ್ಬೇಕಾರೆ ಡೆತ್ ವ್ಯಾಲಿಯಲ್ಲಿ ಫುಲ್ ಸತ್ತೋಗ್ತಾರೆ. ಆವಾಗ ಆ ಸತ್ತೋಗಿರೋ ಆತ್ಮಗಳು ಇಲ್ಲೇ ಇರ್ತವೆ. ಹಳ್ಳಿಯವ್ರಿಗೆ ಆವಾಗ ಗೊತ್ತಾಗುತ್ತೆ ಇದು ಆತ್ಮಗಳಿರೋ ಹಳ್ಳಿ ಅಂತ. ಆವಾಗ ಜನಗಳೆಲ್ಲ ಬಂದಿರೋರು ವಾಸಕ್ಕೆ ಇರೋ ಬರೋ ಹಳ್ಳಿ ಹೆಂಗಿತ್ತು ಹಂಗೆ ಬಿಟ್ಟು ಹೋಗ ಓಡೋಗ್ತಾರೆ. ಆ್ಯಕ್ಚುಲಿ ಅದು ಟ್ರೂ ಅಂತಲೂ ಒಂದು ಬುಕ್ಕಲ್ಲಿ ಬರ್ದಿದ್ದಾರೆ. ಸೊ ಇದಪ್ಪ ರಿಯೋಲೈಟ್ ಗೋಸ್ಟ್ ಟೌನ್ ಸ್ಟೋರಿ. ಏನೋ ಅಳ್ಸು ಹೋಗ್ಬಿಟ್ಟಿದೆ ಗುರು, ಏನು ಬರ್ದವ್ರೆ ಅಂತಲೂ ಗೊತ್ತಾಗ್ತಲ್ಲ, ಏನೇನು ಬಿಲ್ಡಿಂಗ್ಗಳಿದ್ದು ಅಂತ ಇಲ್ಲಿ. ಓ ಇದು ಬಿಷಪ್, ಓ ಇದು ಚಿನ್ನದ ಅಂಗಡಿ ಅಂತೆ.
ಯಾವುದು?
ಇಲ್ಲಿ ಇಲ್ಲಿದ್ದಿದ್ದು ಅವ್ರಿಗೆ ಸಿಕ್ಕೈತಲ್ಲ, ಇನ್ನೂ ಇಟ್ಟವರಲ್ಲ.
ಆಹಾ,
ಇದು ದೊಡ್ಡ ಚರ್ಚ್ ಆಗಿತ್ತಂತೆ ಹಳ್ಳಿಗೆ. ಆ ಚರ್ಚೆ ಬಿದೋಗಿತ್ತಂತೆ ಫುಲ್ಲು. ಅವ್ರು ಇರಕ್ಕೆ ಬಂದಾಗ ಬೇರೆಯವರೆಲ್ಲ ಹೋದ್ಮೇಲೆ ಇನ್ನೊಂದು ಹಳ್ಳಿ ಜನ ಇರಕ್ಕೆ ಬಂದ್ರಲ್ಲ, ಅವ್ರು ಬಂದಾಗ ಈ ಚರ್ಚು ಫುಲ್ಲು ಬಿದೋಯ್ತಂತೆ ಕೆಳಗಡೆ.
ಇನ್ನೊಂದು ಸಂಗತಿ ಗೊತ್ತಾ, ಅಮೇರಿಕನ್ಸ್ ಏನೇ ಹಾಳಾಗಿದ್ರು ಕೂಡ ಏನಾದ್ರು ಕೂಡ ಮನಿ ಮಾಡಕ್ ನೋಡ್ತಾರೆ, ದುಡ್ಡು ಮಾಡಕ್ ನೋಡ್ತಾರೆ. ಸೊ ಅವ್ರು ಏನು ಮಾಡ್ತಾರೆ, ನೈನ್ಟೀನ್ ಟ್ವೆಂಟೀಸಿಂದ ಫುಲ್ ಪಾಳು ಬಿದ್ದೋಗ್ಬಿಟ್ಟಿರ್ತಲ್ಲ, ಅವಾಗ ಇದನ್ನ ಫಿಲಮ್ ಶೂಟಿಂಗ್ ಸೆಟ್ ಥರ ಯೂಸ್ ಮಾಡ್ಕೋತಾರೆ. ಎಷ್ಟೋ ಫಿಲಮ್ಸ್ನ ಇಲ್ಲಿ ಶೂಟ್ ಮಾಡಿದ್ದಾರೆ. ಇದು ಹೆಂಗೋ ಇದೆಯಾ ಇತ್ತಲ್ಲ ಅವ್ರಿಗೆ ಆಲ್ರೆಡಿ ಪಾಳು ಬಿದ್ದರೆ ಬಂಗ್ಲೆಗಳೆಲ್ಲ
ಇನ್ನು ಮೈನಿಂಗ್ ಉಪಯೋಗಿಸ್ತಿದ್ದಿದ್ದು ರೂಟೆಲ್ಲ ಅಲ್ಲೇ ಇದೆ ನೋಡಿ, ಕತ್ತೆಗಳಲ್ಲಿ ಹೋಗ್ತಿದ್ದಿದ್ದು. ಈ ಬೆಟ್ಟದ ಹಿಂದೆ ಅಲ್ಲಿ ಎಲ್ಲ ಮೈನಿಂಗ್ ಮಾಡ್ತಿದ್ದವ್ರು, ಬೊರಾಕ್ಸ್ ಮೈನಿಂಗು. ಏನು ಗುರು, ಯಾವುದೋ ಕಾಡು ಮಧ್ಯೆ ನೋಡಿ ನಿಮ್ಗೆ ಏನು ಕಾಣಿಸ್ತಾ ಇದೆ ನನ್ನ ಎದುರುಗಡೆ, ಫುಲ್ಲು ಡೆಸರ್ಟು. ಇಂಥ ಜಾಗದಲ್ಲಿ ಬಂದು ಅವ್ರು ಇದ್ದು ಆಮೇಲೆ ಆ ಹಳ್ಳಿ ದೆವ್ವದ ಹಳ್ಳಿ ಆಗಿದೆ, ಗೋಸ್ಟ್ ಟೌನ್ ಆಗಿದೆ.
ಅಲ್ವಾ? ಹ್ಞೂ, ಇವಾಗ ಶೂಟಿಂಗ್ ಸೆಟ್ ಆಗಿದೆ.
ಆಮೇಲೆ ಇದರಿಂದ ಹಾಲಿವುಡ್ ಅವ್ರು ಪ್ರೇರೇಪಿತರಾಗಿ ಫಿಲಮ್ಗಳು ತೆಗಿತಾರೆ, ದೆವ್ವದ ಫಿಲಮ್ನು ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾರೆ, ಇದನ್ನೆಲ್ಲ ಫಿಲಮಲ್ಲಿ ತೋರಿಸ್ತಾರೆ ಶೂಟಿಂಗಲ್ಲೆಲ್ಲ.
ಹಾಂ
ಅಂದರೆ ಏನು ಏಲಿಯನ್ಸ್ ಬಂದರೂ ಅಮೆರಿಕಾಗೆ ಬರೋದು, ಈ ಅವ್ರು U F I ship land ಆಗೋದು ಅಮೆರಿಕನ್ಸ್ಗೆ ಬರೋದು. ಅಮೆರಿಕಲ್ಲೇ ಎಲ್ಲ ಜಾಸ್ತಿ ಪ್ಯಾರನಾಮಿಯಲ್ ಆ್ಯಕ್ಟಿವಿಟೀಸ್ ಆಗೋದು, ಅಮೆರಿಕಲ್ಲೇ ಜಾಸ್ತಿ ಈ ಥರ ಗೋಸ್ಟ್ ಟೌನ್ಸ್ಗಳಿರೋದು. ಅಂದರೆ
ಏನೇ ಅಟ್ಯಾಕ್ ಆದ್ರೂ ಅಮೆರಿಕದ ಮೇಲೆ ಅಟ್ಯಾಕ್ ಆಗೋದು.
ಜಗತ್ತಿನ ದೊಡ್ಡಣ್ಣ ಅಂತಾರಲ್ಲ, ದೊಡ್ಡಣ್ಣಂಗೆ ಫಸ್ಟ್ ಆಗೋದೆಲ್ಲ. ಇಲ್ಲಿ ಒಂದು ಟ್ರೈನ್ ಡಿಪೋ ಕೂಡ ಇತ್ತು ನೋಡಿ. ಇಲ್ಲಿ ಟ್ರೈನ್ ಬೋಗಿಗಳು. ಏಂತಕ್ಕೆ ಟ್ರೈನ್ ಬೋಗಿಗಳಿದ್ದೋ ಇಲ್ಲಿ ಅಂದರೆ, I mean train station ಏಂತಕ್ಕಿತ್ತು ಅಂದರೆ, ಇಲ್ಲಿಂದ ಗೋಲ್ಡ್, ವೈಟ್ ಗೋಲ್ಡ್ ತೆಗಿತಿದ್ರಲ್ಲ, ಅದನ್ನು ಇಲ್ಲಿಂದ ಸಾಗಿಸ್ತಿದ್ರಂತೆ ಲಾಸ್ ವೇಗಸ್ಗೆ, ಸ್ಯಾನ್ ಫ್ರಾನ್ಸಿಸ್ಕೋಗೆ, ಬೇರೆ ಕಡೆಗೆ. ಇಲ್ಲಿಂದ ಟ್ರೈನ್ ಸ್ಟೇಷನು ಬಿಲ್ಟ್ ಮಾಡೋರೆ ಅಂದರೆ ಸಾವಿರದ ಒಂಬೈನೂರ ಆರರಲ್ಲಿ ಎಷ್ಟು ವೈಟ್ ಗೋಲ್ಡ್ ಸಿಕ್ಕಿರ್ಬೇಕು ಇವ್ರಿಗೆ, ಅಂದರೆ ಬೋರಾಕ್ಸ್ ಸಿಕ್ಕಿರ್ಬೇಕು ಇವ್ರಿಗೆ, ನೀವೇ ಯೋಚಿಸಿ.
ಎಷ್ಟ್
ಸಾವಿರದ ಒಂಬೈನೂರ ಆರರಲ್ಲಿ ಫಸ್ಟ್ ಪ್ಯಾಸೆಂಜರ್ ಟ್ರೈನ್ ಬಂತಂತೆ ಇಲ್ಲಿಗೆ. ನೂರು ಜನ ಮೈನಿಂಗ್ ವರ್ಕರ್ಸ್ನ ಕರ್ಕೊಂಡು ಆ ಟ್ರೈನ್ದು ಫೋಟೋ ತೆಗ್ದಿರೋದು ಆವಾಗ ಇಲ್ಲಿ
ನಾವೀಗ ಏನ್ ಬರೀ ಮೂರು ನಾಲ್ಕು ಬಿಲ್ಡಿಂಗ್ ನೋಡಿದ್ವಿ, ಆದ್ರೆ ಎಷ್ಟು ದೊಡ್ಡ ಹಳ್ಳಿ ಇತ್ತು ನೋಡಿ ಇಲ್ಲಿ.
ಅಲ್ವಾ?
ಹ್ಞೂ ಆಮೇಲೆ ಈ ಅಮೆರಿಕದಲ್ಲಿ ಜೂಜು ಯಾವಾಗಿಂದ ಇದೆ ಅಂತ ಹೇಳಿದ್ರೆ ನೈನ್ಟೀನ್ ಹಂಡ್ರೆಡ್ಸ್ ಇಂದಾನೇ ಇದೆ. ಇದು ಬಂದು ದೊಡ್ಡ ಕೆಸಿನೋ ಅಂತೆ ಕಿರಣ್, ದೊಡ್ಡ ಕೆಸಿನೋ ಇದು ನೋಡು.
ಓಕೆ, ಯಾವುದು ರಿಯೋಲೈಟ್ ಗೋಸ್ಟ್ ಕೆಸಿನೋ. ಈ ಕೆಸಿನೋ ನೋಡ್ತೀರಲ್ಲ, ಈ ಕೆಸಿನೋದಲ್ಲಿ ಇನ್ನೂ ರಾತ್ರಿ ಹೊತ್ತು ಹೆಣ್ಮಕ್ಳು ಓಡಾಡೋ ಸೌಂಡ್ ಕೇಳಿಸುತ್ತಂತೆ.
ಕೆಳಗಡೆ ಫ್ಲೋರ್ ಕೆಸಿನೋ ಆಗಿದೆ ಅಂತ, ಮೇಲ್ಗಡೆ ಫ್ಲೋರ್ ಪ್ರಾಸ್ಟಿಟ್ಯೂಷನ್ ಆಗಿತ್ತು.
ಈ ಡೆತ್ ವ್ಯಾಲಿಯಲ್ಲಿ ಇನ್ನೂ ಎಂಥ ನಿಗೂಢತೆ ಅಡಗಿದೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀವಿ. ಹಿಂಗೆ ಹುಷಾರಾಗಿ ವಿಡಿಯೋ ಎಂಡ್ವರೆಗೂ ನೋಡಿ. ಹಿಂದೆ ಯಾವ್ದಾದ್ರು ದೆವ್ವ ಕಾಣಿಸಿದ್ರೆ, ಇಲ್ಲ ಎಲ್ಲರೂ ಅಕ್ಕಪಕ್ಕ ದೆವ್ವ ಕಾಣಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ದೆವ್ವ ಕಾಣಿಸುತ್ತೆ ಈ ವಿಡಿಯೋಲಿ ನೋಡಿ. ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಯಾವಾಗ ನಿಮಗೆ ದೆವ್ವ ಕಾಣಿಸ್ತು ಅಂತ. ಯು ಎಸ್ ಎಲಿ ಡೆತ್ ವ್ಯಾಲಿ ರೋಡಲ್ಲಿ ಆಶಾ ಕಾರ್ ಓಡಿಸ್ಲೇಬೇಕು ಅಂತ ಫುಲ್ ಎಕ್ಸ್ಪೀರಿಯನ್ಸ್ ಡ್ರೈವರ್ ಥರ ಓಡಿಸ್ತಾ ಇದ್ದಾಳೆ. ಹೆಂಗನ್ಸ್ತಾ ಇದೆ ಆಶಾ?
ತುಂಬಾ ಚೆನ್ನಾಗಿ ಅನಿಸ್ತದೆ, ಯಾಕಂದ್ರೆ ಯು ಎಸ್ ಅಲ್ಲಿ ವೈಡ್ ರೋಡ್ಸ್ ಇರೋದ್ರಿಂದ ಖುಷಿ ಆಗುತ್ತೆ. ಸೊ ಸ್ವಲ್ಪ ಕಾನ್ಫಿಡೆನ್ಸ್ ಕೂಡ ಚೆನ್ನಾಗಿರುತ್ತೆ ಓಡಿಸ್ಲಿಕ್ಕೆ.
Welcome to the Death Valley junction. ಒಂದು ಕಾಲದಲ್ಲಿ ಡೆತ್ ವ್ಯಾಲಿಗೆ ಎಂಟ್ರೆನ್ಸ್ ಆಗಬೇಕಂದ್ರೆ ಇದೇ ರೋಡಲ್ಲಿ ಹೋಗಬೇಕು. ನಾನು ಅಕ್ಕಪಕ್ಕ ನೋಡ್ತಾ ಇದ್ದೀರಾ, ಇಡೀ ರೋಡ್ ಖಾಲಿ. ಇಲ್ಲಿ opera house, hotel, cafe, restaurant, casino, school, hospital, post office ಎಲ್ಲ ಇತ್ತಪ್ಪ. ಆಗಿನ ಕಾಲದಲ್ಲಿ ಡೆತ್ ವ್ಯಾಲಿಗೆ ಗೋಲ್ಡ್ ಮೈನಿಂಗ್ಸ್ಗೆ, ಸಿಲ್ವರ್ ಮೈನಿಂಗ್ ಎಲ್ಲ ಹೋಗ್ತಿದ್ರಲ್ಲ, ಇದೇ ಒಂದು ಮೇನ್ ಸಿಟಿ ಜಂಕ್ಷನ್ನು. ಎಲ್ಲರೂ ಇಲ್ಲಿ ಬಂದು ಎಂಜಾಯ್ ಮಾಡ್ತಾಯಿದ್ರು. ಆದರೆ ಇವಾಗ ಇದು ಪಾಳ್ ಬಿದ್ದುಬಿಟ್ಟಿದೆ, ಇಲ್ಲಿ ಏನೂ ಇಲ್ಲ. ಎಲ್ಲ ಜನರು ಇಲ್ಲಿದ್ದವ್ರು ಎಲ್ಲೋದ್ರು, ಏನಾದರು, ಏನು ಕತೆ, ಹೆಂಗಾಗಿದೆ ಗೊತ್ತಾ? ಒಂದು ಕಾಲದಲ್ಲಿ ವಿಜೃಂಭಿಸ್ತಿದ್ದ ಹಳ್ಳಿ ಒಂದು ಟೌನು ಇವಾಗ ಹೆಂಗಾಗಿದೆ ಗೊತ್ತಾ? ಬನ್ನಿ ಹೋಗಿ ನೋಡ್ಕೊಂಬರೋಣ. Welcome to the Death Valley.
ಅದು ಒಪೆರಾ ಹೌಸು, ಇದು ದೊಡ್ಡ ಹೋಟೆಲ್ಲು. ಅದು ಹೆಂಗೆ ಹೆಂಗಿದೆ ಹೋಟೆಲಲ್ಲಿ ಎಲ್ಲ ಹಂಗೆ ಬಿಟ್ಟೋಗ್ಬಿಟ್ಟಿದ್ದಾರೆ ನೋಡಿ. ಅದು ದೊಡ್ಡ ಹೋಟೆಲ್ಲು, ಇದು ಬಂದ್ಬಿಟ್ಟು ಹಾಸ್ಪಿಟಲ್ಲು. ಇನ್ನೂ ಅಲ್ಲಿ ಒಳಗಡೆ ಏನೇನೋ ಇದೆ ಗುರು. Opera house, cabaret, ballet and dance performance ನಡೀತಿತ್ತಂತೆ ಆವಾಗೀಗ ಅಲ್ಲಿ ಸಾವಿರದ ಒಂಬೈನೂರನೇ ಇಸ್ವಿಯಲ್ಲಿ. ಫುಲ್ಲು ಆ ಚೇರ್ ಗೀರ್ ಏನೇನಿದೆ ಎಲ್ಲ ಹಂಗೆ ಬಿಟ್ಟೋಗ್ಬಿಟ್ಟವ್ರು ಗುರು, ಯಾರೂ ಇಲ್ಲ. ಬೀಗ ಬೇರೆ ಹಾಕ್ಬಿಟ್ಟವ್ರೆ.
ಈ ಆ್ಯಕ್ಚುಲಿ ಏನು ಗೊತ್ತಾ, ಇದನ್ನ ರಿನೋವೇಟ್ ಮಾಡಿದ್ರೆ ಇಲ್ಲಿ ಜನ ಬರ್ತಾರೆ. ಆ್ಯಕ್ಚುಲಿ ಎಷ್ಟೊಂದು ಜನ ಡೆತ್ ವ್ಯಾಲಿಗೆ ಬರ್ತಾ ಇದಾರಲ್ಲ, ಇಲ್ಲಿ ಆಪ್ಷನ್ಸ್ ಇರೋದು ಸ್ವಲ್ಪ ಕಮ್ಮಿನೇ ಉಳ್ಕೊಳಕ್ಕೆ. ಇಲ್ಲ ಡೆತ್ ವ್ಯಾಲಿ ಒಳಗಡೆ ಉಳ್ಕೋಬೇಕು, ಇಲ್ಲ ಡೆತ್ ವ್ಯಾಲಿಂದ ಒಂದು ಒಂದು ಗಂಟೆ ಹೊರಗಡೆ ಹೋಗ್ಬಿಟ್ಟು ಅದೊಂದು ಸಿಟಿಲಿ ಉಳ್ಕೋಬೇಕು.
ಆದರೆ ಇದು ಏಂತಕ್ಕೆ ಗೊತ್ತಾ ರಿನೋವೇಟ್ ಮಾಡ್ತಲ್ಲ, ಇಲ್ಲೆಲ್ಲ ಆತ್ಮಗಳಿದೆ, ಅಂದರೆ ಹಾಂಟೆಡ್, ಇವೆಲ್ಲ ಹಾಂಟೆಡ್ ಜಾಗ ಅಂತ ಕನ್ಸಿಡರ್ ಮಾಡ್ತಾರೆ ಇವರು. ಇಲ್ಲಿ ಬದುಕುಳಿದಿರೋ ಆತ್ಮಗಳು ಇಲ್ಲೇ ಇದೆ, ಅದಕ್ಕೆ ಇಂಥ ಒಳ್ಳೆ ಜಾಗನ ರಿನೋವೇಟು ಮಾಡೋಕ್ಕೆ ಹೋಗ್ತಲ್ಲ ಗುರು ಇವರು, ಹಂಗೆ ಬಿಟ್ಬಿಟ್ಟಿದ್ದಾರೆ ಎಲ್ಲ.
ಕಿರಣ್, ಇಲ್ಲಿ ಹೋಮ್ಲೆಸ್ ಅವರೆಲ್ಲ ಬಂದಿರ್ಬೋದಲ್ಲ?
ಹಾಂ, ಬರಲ್ಲ, ಅವ್ರಿಗೂ ಹೆದರಿಕೆ ದೆವ್ವಗಳಿರ್ತವೆ ಅಂತ.
ಇದು ನಡೀತದೆ, ವರ್ಕ್ ಆಗ್ತಾ ಇದೆಯಾ? ಬುಕ್ಸ್ ಎಲ್ಲ ಇದೆಯಾ?
ಏನೂ ಇಲ್ಲ, ಹಳೇದೆಲ್ಲ ಹಂಗೆ ಬಿಟ್ಟಿರೋದು. ಅಲ್ಲಿ ನೋಡಿ, ಅಲ್ಲಿ ಗಲೀಜುಗಳೆಲ್ಲ ಹೆಂಗೆ ಬಿದ್ದಿದೆ. ಅದೇ ಹೇಳಿದ್ನಲ್ಲ, ಇಂಥ ಜಾಗಗಳು ತುಂಬ ಇದೆ ಅಲ್ಲ ಅಕ್ಕಪಕ್ಕ ಈ ಡೆತ್ ವ್ಯಾಲಿಯಲ್ಲಿ. ಇನ್ನೂ ಚೆನ್ನಾಗಿದೆ ಹೋಟೆಲ್ಗಳಾಗಲಿ ಹಾಸ್ಪಿಟಲ್ಗಳೆಲ್ಲ ಆಗಲಿ. ಇವರು ಅದನ್ನು ಸರಿ ಮಾಡೋಕ್ಕೂ ಹೋಗ್ತಲ್ಲ, ಅದನ್ನು ಏನು ವಾಸಕ್ಕೆ ಯೋಗ್ಯ ಮಾಡ್ತಾಯಿಲ್ಲ, because ಇವೆಲ್ಲ ಹಾಂಟೆಡ್ ಜಾಗ. ಅದಕ್ಕೆ ಇದು ಪ್ಲೇಸ್ ಆಫ್ ಹಾಂಟೆಡ್ ಅಂತಲೂ ಹೇಳ್ತಾರೆ ಈ ಡೆತ್ ವ್ಯಾಲಿನ.
ಕಿರಣ್, ನೀನು ಹೇಳಿದ್ ಕರೆಕ್ಟು. ಇಲ್ಲಿ ಎಷ್ಟೊಂದು ಪ್ರೈವೇಟ್ ಪ್ರಾಪರ್ಟಿ ಇದಾವೆ.
ಹಾಂ ಹಾಂ
ಇದು ಕೂಡ ಯಾರ್ದೋ ಪ್ರೈವೇಟ್ ಪ್ರಾಪರ್ಟಿ, ಅವ್ರು ಏನು ಮಾಡಿದ್ರೆ ಬಿಟ್ಬಿಟ್ಟಿದ್ದಾರೆ ಅಷ್ಟೇ ಅವರು. ಅದು ಕೂಡ ಪಾಳು ಬಿದ್ದಿರೋದು, ಅಲ್ಲೂ ಏನು ಇಂಪ್ರೂವ್ ಆಗಿಲ್ಲ.
ಓ, ಅಲ್ಲೂ ಪಾಳು ಬಿದ್ದಿದೆ ನೋಡಿ, ಅಲ್ಲಿ ಏನೂ ಇಲ್ಲ, ಎಲ್ಲ ಕಡೆ ಪಾಳು ಬಿದ್ದುಬಿಟ್ಟಿದೆ. ಇವೆಲ್ಲ ಅರ್ಮೋಸಾ ಹೋಟೆಲ್ ಅಂತ ಇದನ್ನು ಇದನ್ನು ಚೆನ್ನಾಗಿ ಮಾಡಿದ್ರೆ ಜನಗಳು ಬಂದಿರ್ಬೋದಪ್ಪ. ಆ್ಯಕ್ಚುಲಿ ನಾವೇ ಬಂದಿರ್ತಿದ್ವಿ ಅಲ್ವಾ?
ಇರ್ತಿದ್ವಿ, ಪಕ್ಕ ಇರ್ತಿದ್ವಿ. ಡೆತ್ ವ್ಯಾಲಿಲಿಂದ ಎರಡು ನಿಮಿಷ ಅಷ್ಟೇ.
ಹಾಂ, ದೆವ್ಗಳಿದೆ ಅಂದ್ರೆ ಗೊತ್ತಾಗಿದ್ರೆ ಇರ್ತಿದ್ದ.
ಇಲ್ಲಿ ಆ್ಯಕ್ಚುಲಿ ಹೇಳ್ತಾರೆ ಗೊತ್ತಾ, ನ್ಯೂ ಯು ಎಸ್ ಅಲ್ಲಿ ದೆವ್ವಗಳಿದೆ, ಪ್ಯಾನರೋಮಲ್ ಆಕ್ಟಿವಿಟೀಸ್ ನಡೆಯುತ್ತೆ ಅಂತ ಬಂದು ಇಲ್ಲಿ ಟೆಸ್ಟ್ ಮಾಡ್ತಾರೆ. ಅದೊಂದು ಡಿಟೆಕ್ಟಿವ್ ಮಿಷಿನ್ ಬರುತ್ತೆ ಗೊತ್ತಾ, ಅದನ್ನು ತೊಗೊಂಬಂದು ಟೆಸ್ಟ್ ಮಾಡಿರ್ತಾರೆ. ಎಲ್ಲ ಇಲ್ಲಿ ಸಿಗ್ನಲ್ ಸಿಕ್ಕೇ ಇರುತ್ತೆ. ಮೇ ಬಿ ಬೆಳಗ್ಗೆ ಅಂತೂ ನಮಗೇನು ಗೊತ್ತಾಗ್ದಿರಬೋದು, ಆ ವೈಬ್ ಫೀಲ್ ಆಗ್ತಾನೆ ಇರ್ಬೋದು. ಬಟ್ ಈ ನಿರ್ಜನ ಪ್ರದೇಶದಲ್ಲಿ ಆಬ್ವಿಯಸ್ಲಿ ಭಯ ಆಗೇ ಆಗುತ್ತೆ ಯಾರಿಗೂ ಕೂಡ.
ಇಲ್ಲಿ ಆಗಿನ ಕಾಲದಲ್ಲಿ ಅಂಗಡಿಗಳೆಲ್ಲ ಇದ್ದು ಅದೇಂತಕ್ಕೆ ಹಿಂಗೆ ಬಿಟ್ಟೋಗ್ಬಿಟ್ಟವ್ರೆ ಗೊತ್ತಿಲ್ಲ. ಅಂಗಡಿ ಅಂಗಡಿಗಳ್ನೇ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟವ್ರಲ್ಲ ನೋಡಿ, ಫುಲ್ ಖಾಲಿ ಹೊಡಿತಾ ಇದೆ. ಬಟ್ಟೆಗಳ್ನೆಲ್ಲ ಹಂಗೆ ಬಿಟ್ಬಿಟ್ಟವ್ರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇನಾಗ್ರೇಟ್ ಆಗಿರೋದಂತೆ ಇದು. ಸೊ ಆಲ್ಮೋಸ್ಟ್ ನೂರ ಐದು ವರ್ಷ ಆಯ್ತು ಇವಾಗ ಇದಕ್ಕೆ.
ಓ ಕಿರಣ್, ಬಟ್ಟೆ ಅಂಗಡಿ ಅಲ್ವಂತೆ ಇದು.
ಹಾಂ ಹಾಂ ಹಾಂ
ಇಲ್ಲಿ ಒಪೆರಾ ಹೌಸಲ್ಲಿ ಡ್ಯಾನ್ಸ್ ಮಾಡ್ತಾರೆ ನೋಡಿ ಹುಡುಗಿರು, ಅವ್ರು ಹಾಕೊಂತಿದ್ ಬಟ್ಟೆ ಅಂತೆ ಇದು.
ಓಹೋ, ನೂರು ನೂರಿಪ್ಪತ್ತೈದು ವರ್ಷದ್ದು ಇದು ಖಾಲಿ ಹೊಡಿತೈತೆ. ನೀವು ಲೆಕ್ಕ ಹಾಕ್ಕೊಳ್ಳಿ, ಇಲ್ಲಿ ಯು ಎಸ್ ಅಲ್ಲಿ ಕಳ್ತನ ಎಲ್ಲ ಎಷ್ಟಿದೆ ಅಂದರೆ, ಈ ಒಂದು ಕಾರ್ ಬಿಟ್ಟರು ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಆದರೆ ಈ ಜಾಗದಲ್ಲಿ ಆ ಹೋಟೆಲ್ ಒಳಗಿರೋ ಐಟಮ್ಸ್ ಆಗಲಿ, ಇಲ್ಲಿರೋ ಬಟ್ಟೆಗಳಾಗಲಿ ಯಾರೂ ಬಂದು ಮುಟ್ಟೂ ಇಲ್ಲ ನೋಡಿ. Because it's haunted. ಇಲ್ಲಿ ಆತ್ಮಗಳು ಓಡಾಡ್ತವೆ, ಅದೇ ರೀಸನ್ಗೆ. ನಾವು ಏನೋ ಅಂದ್ಕೊಂಡು ಬರ್ತೀವಿ ಇಲ್ಲೆಲ್ಲ, ಆದರೆ ಇಲ್ಲಿ ಪ್ಯಾರನಾಮಿಯಲ್ ಆ್ಯಕ್ಟಿವಿಟೀಸು ಎಲ್ಲ ತುಂಬ ಇದೆ, ತುಂಬ ಹುಷಾರಾಗಿರಬೇಕು. ಅದೇ ರೀಸನ್ಗೆ ಇಲ್ಲಿ ಯಾರೂ ಬರೋದು ಇಲ್ಲ, ಇಲ್ಲಿ ಯಾರೂ ಇರೋದು ಇಲ್ಲ, ಏನೂ ಇಲ್ಲ. ನಾವೇನೋ ಒಂದು ಬಂಡು ಧೈರ್ಯ ಮಾಡ್ಕೊಂಡು ಬಂದಿದ್ದೀವಿ, ನೋಡೋಣ ಈ ಗೋಸ್ಟ್ ಟೌನ್ಗಳು ನಿಜವಾಗ್ಲೂ ಇದೆಯಾ ಅಂತ. Because ನಾವು ನಂಬಲ್ಲ. ಆದರೆ ಯು ಎಸ್ ಅಲ್ಲಿ ಇಲ್ಲಿ ಆಶೆ ಹೇಳ್ದಂಗೆ ಟೆಸ್ಟ್ ಮಾಡ್ತಾರೆ, ಇದ್ದರೆ ಇಲ್ಲಿ ಯಾರು ಸುಳಿಯೋದಿಲ್ಲ.
ಹ್ಮ್
ಇವರು ಒಂದು ಚೂರು ಜಾಗ ಬಿಟ್ಟರು ಅದನ್ನು ದುಡ್ಡು ಹೆಂಗೆ ಮಾಡೋದು ಅಂತ ನೋಡ್ಕೋತಾರೆ.
ಅಲ್ವಾ?
ಇಷ್ಟೆ ಇಷ್ಟೆಲ್ಲ ಫೆಸಿಲಿಟೀಸ್ ಇರೋ ಜಾಗ ಬಿಟ್ಬಿಡ್ತಾರಾ?
ಕರೆಕ್ಟು.
ಎಲ್ಲ ಕಡೆ ನೋಡಿ, ಇದೇನು ಸ್ಕೂಲ್ ಅನ್ಸುತ್ತಿದ್ದು, ಸ್ಕೂಲು ಅಂಗಡಿಗಳು. ಇಲ್ಲಿ ನೋಡಿ, ಇದು ಹಾಸ್ಪಿಟಲ್ಲು ಹೆಂಗೆ ಬಿಟ್ಟವ್ರೆ, ಫುಲ್ಲು ಪಾಳು ಬಿದ್ದುಬಿಟ್ಟಿದೆ. ಯಾರು ಬರೋದು ಇಲ್ಲ ಇಲ್ಲಿ, ಯಾರು ಇರೋದು ಇಲ್ಲ. ಇದು ಒಂದು ಹಳ್ಳಿ ಆಗಿತ್ತು ಆವಾಗ. ಇಲ್ಲಿ ನೋಡಿ, ಇಷ್ಟೆಲ್ಲ ಮನೆಗಳಿದ್ದು ಜನಗಳು ವಾಸಿಸ್ತಾ ಇದ್ರು ಇಲ್ಲಿ, ಹಳ್ಳಿ ಆಗಿತ್ತಿದು. ಇವಾಗ ನೋಡಿ ಕಂಪ್ಲೀಟ್ ಪಾಳು ಬಿದ್ದುಬಿಟ್ಟಿದೆ, ಯಾರೂ ಇಲ್ಲ ಈಗ. ಆದರೆ ಲೆಕ್ಕ ಹಾಕೊಳ್ಳಿ, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾವಿರದ ಒಂಬೈನೂರಲ್ಲಿ ಮೈನಿಂಗ್ ಮಾಡೋಕ್ಕೆ ಬಂದವ್ರಿಗೆ ಮೇಯ್ನ್ ಜಾಗ ಇದು. ಒಂಥರ ನಮ್ಮ ಬೆಂಗಳೂರಲ್ಲಿ M G road, Brigade road ಇದ್ದಂಗೆ. ಪಾರ್ಟಿ ಮಾಡೋಕ್ಕಾಗಲಿ ಇಲ್ಲ ಎಂಜಾಯ್ ಮಾಡೋಕ್ಕಾಗಲಿ ಬರ್ತಿದ್ದೆ ಈ ಜಾಗಕ್ಕೆ.
ಹ್ಮ್
ಆ ಜಾಗ ಇವಾಗ ಪಾಳು ಬಿದ್ದ ಸ್ಮಶಾನ, ಹಾಂಟೆಡ್ ಜಾಗ ಆಗ್ಬಿಟ್ಟಿದೆ. ಓಹೋ ಹೋ ನೋಡಿ, ಇಲ್ಲಿ ಆವಾಗ ಕೊಟ್ಟವ್ರೆ, ಕ್ಯಾಂಪಿಂಗ್ ಮಾಡಬಾರ್ದು ಅಂತ ಕೊಟ್ಟಿದ್ದಾರೆ ಇಲ್ಲಿ ಯಾರು. ಆದರೆ ಹಾಸ್ಪಿಟಲ್ ಇದು ಆಗಿನ ಕಾಲದಲ್ಲಿ ಹೆಂಗೆ ಪಾಳು ಬಿದ್ದುಬಿಟ್ಟಿದೆ ನೋಡಿ. ಇದು ಹಾಸ್ಪಿಟಲ್ಲು, ಇದು ಎದುರುಗಡೆ ಕಟ್ಕೊಳ್ತಾ ಇರೋದು ನಿಮಗೆ ಕಾಫಿ ಶಾಪು, ಅಲ್ಲಿ ಹೋಟೆಲ್ಲು, ಅಲ್ಲಿ ಏನದು ಒಪೆರಾ ಹೌಸು ಅಂದರೆ ಕ್ಯಾಬ್ರೆ ಹೌಸು.
ಹ್ಮ್
ಆಗಿನ ಕಾಲದಲ್ಲೇ ಮೇಡ್ ಇನ್ ಚೈನಾ ಐಟಮ್ಸ್ ಇದ್ವಲ್ಲ ಆಶಾ, ನೂರು ವರ್ಷದಿಂದನೇ. ಇಲ್ಲಿ ನೋಡಿ, ಇವೆಲ್ಲ ಮೇಡ್ ಇನ್ ಚೈನಾ ಐಟಮ್ಮೇ, ನೂರು ವರ್ಷದಿಂದ. ಚೆನ್ನಾಗಿದೆ ಗುರು.
ಚೈನೀಸ್ ಅಲ್ವಾ ಕಿರಣ್ ಬಂದಿರೋದು ಆ್ಯಕ್ಚುಲಿ ಮೈನ್ ಮಾಡೋಕ್ಕೆ ಎಂಪ್ಲಾಯೀಸ್.
ಅರ್ಮೋಸ ಯಾರೋ ಡೆನ್ಮಾರ್ಕಿಂದ ಎಲ್ಲ ಬಂದು ಹೋಗೋರು ಇಲ್ಲಿಗೆ, ಬರ್ದಿಕ್ ಬರ್ದಿಕ್ ಹೋಗೋರೆ. ಏನೂ ಕಾಣಿಸ್ತಾ ಇಲ್ಲ ಒಳಗಡೆ. ಆ್ಯಕ್ಚುಲಿ ಇಲ್ಲೆಲ್ಲ ಹಾಂಟೆಡ್ ಜಾಗನೇ. ನಾನು ಆಶೇನೋ ಬಂಡ್ ಧೈರ್ಯ ಮಾಡಿ ಬಂದಿದ್ದೀವಿ. ಹಂಗೆ ಇನ್ನೂ ಭಯಂಕರವಾದ ಗೋಸ್ಟ್ ಟೌನ್ಗಳು ಕರ್ಕೊಂಡೋಗಿ ತೋರಿಸ್ತೀವಿ ನಿಮಗೆ. ಹಾಂಟೆಡ್ ಜಾಗ, ಆತ್ಮಗಳಿರುವ ಜಾಗ ಯು ಎಸ್ ಎ ಡೆತ್ ವ್ಯಾಲಿಯಲ್ಲಿ. ಈ ಹೋಟೆಲಲ್ಲೂ ಇವ್ರದ್ದು ಹಳೇ ಕಾಲದ ಮಿಷಿನರಿ ಗಿಷಿನರಿ ಎಲ್ಲ ಇಟ್ಬಿಟ್ಟವ್ರು ನೋಡಿ. ಮೋಸ್ಟ್ಲಿ ಇದನ್ನು ಬೋರಾಕ್ಸ್ ಮೈನಿಂಗ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ರು ಅನ್ಸುತ್ತಿಲ್ಲ. ಅಕ್ಕಪಕ್ಕ ನಿಮ್ಗೆ ಸಿಗೋದೆಲ್ಲ ಆಗ್ತದೆ. ಯಾವ್ದಾಶ ಇದು? Long street in casino, desert ಮಧ್ಯದಲ್ಲಿ ಒಂದು ಕೆಸಿನೋ ಮಾಡ್ಕೊಂಡವ್ರೆ ಗುರು.
Casino casino
ಓ, ಇದು ಅರ್ಮೋಸಾ ವ್ಯಾಲಿಗೆ ಸೇರಿದ್ದೆ ಇದು ಹೋಟೆಲ್ಲು.
ಹಾ
ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕಟ್ಟಿದಂಥ ಆಶಾ ಇದನ್ನು.
ಸಾವಿರದ ಒಂಬೈನೂರ ಹತ್ತೊಂಬತ್ತು.
ಹತ್ತೊಂಬತ್ತು, ನೂರ ಐದು ವರ್ಷ ಹತ್ತು ವರ್ಷ ಆಯಿತು. ಅವಲ್ಲೇ ಕೆಸಿನೋ ಆಡೋರಾ? ಈ ಮಿಷಿನ್ಗಳೆಲ್ಲ ನೋಡಿದ್ರೆ ಗೊತ್ತಾಗುತ್ತಲ್ಲ ನಿಮಗೆ. ಏನಂತೆ ತಾತಂದು ಕತೆ?
ಇವ್ರೇನ ಓನರ್ ತಾತ?
ಇರಬೇಕು. ಏನು ಗುರು ಇವೆಲ್ಲ ಅರ್ಥನೇ ಆಯ್ತಲ್ಲ, ಏನು ಇವೆಲ್ಲ ಅಂತ. ಹಳೇ ಕಾಲದ್ದು. ನೀ ಒಳಗಡೆ ಹೋಗೋಣ, ನೋಡೋಣ ಹೆಂಗಿದೆ ಅಂತ. ಯಾರೋ ಇಬ್ಬರೇ ಇಬ್ಬರು welcome ಮಾಡ್ತಾ ಇದ್ದಾರೆ ನಮ್ಮನ್ನು.
ಓಹೋ, ಏನ್ ಕಿರಣ್ ಇದು?
ನಮಸ್ಕಾರ. ಏ ಹೇಳಿಲ್ವಾ, ಹಳೇ ಕಾಲದ್ದು, ನೂರ ಐದು ವರ್ಷದ್ದು, ನೂರ ಹತ್ತು ವರ್ಷದ್ದು, ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಕಟ್ಟಿರೋದು ಇದನ್ನು.
ಅಕ್ಕ ಗನ್ ಇಟ್ಕೊಂಬಿಟ್ಟವ್ರೆ.
ಅಕ್ಕ ನಮಸ್ಕಾರ ಅಕ್ಕ. ಓ ಕೆಸಿನೋ ಗುರು,
ವಾ
ತಿನ್ನೋಕ್ಕೇನು ಸಿಗಲ್ಲ ಚಿನ್ನೋ.
ಅಲ್ವಾ?
ಹಾಂ, ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಆ್ಯಕ್ಚುಲಿ ಇದು ಪ್ರಾಪರ್ ಕೆಸಿನೋ. ಆಗಿನ ಕಾಲದಲ್ಲೇ ಕೆಸಿನೋ ಇಟ್ಕೊಂಡಿದ್ರು. ಮೋಸ್ಟ್ಲಿ ಸ್ಲಾಟ್ ಮಿಷಿನ್ಸ್ ಎಲ್ಲ ಚೇಂಜ್ ಮಾಡಿರ್ತಾರೆ, ಆದರೆ ಇದು ಕೆಸಿನೋ ಕಮ್ ಹೋಟೆಲ್ ಆಗಿನ ಕಾಲದಲ್ಲಿ. ಯಾರೋ ದೊಡ್ಡ ದೊಡ್ಡ ಮನುಷ್ಯರು ಬಂದರೆ.
ನಂಗೆ ಸರ್ಪ್ರೈಸ್ ಅಂದ್ರೆ ಸರ್ಪ್ರೈಸು.
ಹಾಂ,
ಇಲ್ಲಿ ನೋಡಿಲ್ಲಿ ಬೈಸನ್.
ಓಹೋ, ಏನೇನೋ ಪುಟಾಣಿ ಪುಟಾಣಿ ಮಿಷಿನ್ಗಳೆಲ್ಲ ಇಟ್ಟವ್ರು ಗುರು. ಇವೆಲ್ಲ ಸ್ಲಾಟ್ ಮಿಷಿನ್ಗಳು ಆಟ ಆಡೋದೆ ಆಗಿನ ಕಾಲದ್ದು. ಇವೆಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಇಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಅವರು ಹೋಟೆಲ್ ಅವ್ರ ಹತ್ರ ಮಾತಾಡಿದೆ, ಏನಂತೆ ಗೊತ್ತಾ, ಇದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಓಪನ್ ಆಗಿದ್ದು. ಆಗಿನ ಕಾಲದಲ್ಲಿ ಬೇರೆ ಕಡೆಯಿಂದ ಎಲ್ಲ ಮೈನಿಂಗ್ ವರ್ಕಿಗೆ ಬರೋರಲ್ಲ, ಮೈನಿಂಗ್ ವರ್ಕಲ್ಲಿ ಬಂದವರಲ್ಲಿ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಜನನೂ ಬರ್ತಾಯಿದ್ರು. ಆಬ್ವಿಯಸ್ಲಿ ಚೈನಾ ಬೇರೆ ಕಡೆಯಿಂದ ಎಲ್ಲ. ಅಂಥ ದೊಡ್ಡ ದೊಡ್ಡವರು ಕೆಸಿನೋ ಆಡೋಕ್ಕೆ ಆಗಿನ ಕಾಲದಲ್ಲಿ ಈ ಥರ ಮಾಡ್ಕೊಂಡಿಕ್ಕಿದ್ರಂತೆ. ಅಂದರೆ ದೊಡ್ಡ ದೊಡ್ಡ ಮ್ಯಾನೇಜರ್ಗಳು, ಅಫಿಷಿಯಲ್ಸ್ ಎಲ್ಲ ಬಂದಾಗ ಡೆಸರ್ಟ್ ಮಧ್ಯದಲ್ಲಿ ಈ ಥರ ಮಾಡ್ಕೊಂಡವ್ರೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಹೆಂಗೆ ಮಾಡ್ಕೊಂಡಿಲ್ಲ
ನಾನೇನು ಅನ್ಕೊಂಡಿದ್ದೆ ಗೊತ್ತಾ, ಯಾವ್ದಾನ ಒಂದು ಕಾಫಿ ಯಾರೋ ಸಿಗುತ್ತೆ ನಮ್ ಚಿಕ್ಕದಾಗಿ ಮಾಡ್ಕೊಂಡಿರ್ತಾರೆ ಅಂತ ಅನ್ಕೊಂಡಿದ್ದೆ. ಖಂಡಿತ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಲ್ಲಿ ನೋಡಿ ಹಿಂದೆ ಕಾಣಿಸ್ತಾ ನಿಮ್ಗೆ ಬ ಇದು ಮರುಭೂಮಿನೇ ಇದೆ, ಮಧ್ಯದಲ್ಲಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡಾರೆ ವಾಯ್ಸಸ್ ಥರ.
ಅಲ್ವಾ.
ಸಖತ್ ಗುರು ಮಾತ್ರ.
ಈ ನೀರೆಲ್ಲ ಎಲ್ಲಿ ತಂದ್ರು ಅವರು, ಈ ಗ್ರಾಸ್ ಎಲ್ಲ ಹೆಂಗೆ ಬೆಳೆಸೋರೆ. ಇಲ್ಲಿ ನೋಡಿ, ಇವೆಲ್ಲ ಆಗಿನ ಕಾಲದ್ದೇ. ಇದು ನೋಡಿ ಗುರು, ವೆಯ್ಟ್ ಚೆಕ್ ಮಾಡೋದು ಅಷ್ಟು ಆಗಿನ ಕಾಲದಲ್ಲಿ. ನೋ ಸ್ಪ್ರಿಂಗ್ ಅಂತೆ ಇವಾಗ.
ಸೊ ನಾವು ಬರೀ ಮೇಜರ್ ಮೇನ್ ಮೇನ್ ಪ್ಲೇಸಸ್ ಮಾತ್ರ ನೋಡ್ಕೊಂಡು ಹೋಗ್ತೀವಿ, ಈ ಥರ ಹಿಡನ್ ಜೆಮ್ಸ್ ಹುಡ್ಕಕ್ಕೆ ಹೋಗಲ್ಲ. ಸೊ ಸರ್ಪ್ರೈಸು ಡೆಸರ್ಟ್ ಮಧ್ಯೆ ಈ ಥರ ಇದೆಯಪ್ಪ ಅಂತ.
ಅಂದರೆ ಆಗಿನ ಕಾಲದ ಕೆಸಿನೋನ ಏನೇನು ಐಟಮ್ಸ್ ಇದೆ ಅವೆಲ್ಲ ಇವರು ಬಿಸಾಕಿಲ್ಲ, ಇಟ್ಟವ್ರು ಹಂಗೆ. ಇದು ಆಗಿನ ಕಾಲದ ಚೇರ್ಗಳು, ಅವರೆಲ್ಲ ಯೂಸ್ ಮಾಡ್ಕೊಂಡವ್ರಲ್ಲ ಒಂಚೂರು ಬಿಸಾಕ್ದಲೆ, ಅದಕ್ಕೆ ಕೊಡಬೇಕು. ಇಲ್ಲಿ ಆಗಿನ ಕಾಲದಲ್ಲಿ ಮೈನಿಂಗ್ ಮಾಡ್ತಿದ್ರಲ್ಲ, ಮೈನಿಂಗ್ ಮಾಡೋರು ಇದೇ ಥರ ಉಪಯೋಗಿಸ್ಕೊತಿದ್ರೇನೋ. ಗನ್ಗೆನೆಲ್ಲ ಇಟ್ಕೊಂಬಿಟ್ಟವ್ರು ನೋಡಿ. ಏನು ಇಲ್ಲಿ ಸೂಚಿಸ್ತಾ ಇದೆ ಅಂದರೆ, ಮೈನಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇವ್ರು ಕೌ ಬಾಯ್ಸ್ ಅವ್ರು ಅಟ್ಯಾಕ್ ಮಾಡ್ತಾ ಇರೋದು ಮೈನಿಂಗ್ ಇದನ್ನು.
ಓ ಥೆಫ್ಟ್ ಥೆಫ್ಟು
ಹಾಂ ನೋಡಿ, ಅಲ್ಲೆಲ್ಲ ಫುಲ್ಲು ಕಾ ಡೆಸರ್ಟು. ಡೆಸರ್ಟ್ ಮಧ್ಯದಲ್ಲಿ ನಿಮಗೆ ವಾಟರ್ ಫಾಲ್ ಅಂತೆ, ಫೌಂಟನ್ ಅಂತೆ, ಏನೇನೋ ಮಾಡ್ಕೊಂಡವ್ರೆ. ಕೆಸಿನೋ ಅವ್ರು ದುಡ್ಡು ಚೆಲ್ಬೇಕಮ್ಮ, ಹಂಗೆ ಬರೋದು ಇಲ್ಲ ಸುಮ್ಮ ಸುಮ್ಮನೆ ಬರ್ತಾರ ಕೆಸಿನೋಗೆ?
ಆಡ್ತಾ ಇದ್ರು ನೋಡು ಕಿರಣ, ಯಾರು ಇರಲ್ಲ ಅನ್ಕೊಂಡಿದ್ದೆ ನಾನು.
ಹಾಂ, ನಾನು ಯಾರೂ ಇರಲ್ಲ ಅಂದ್ಕೊಂಡೆ. ಬ್ಯೂಟಿಫುಲ್ ಗುರು, ಒಂಥರ ನಂಬಕ್ಕೆ ಅಸಾಧ್ಯ. ಡೆಸರ್ಟ್ ಮಧ್ಯದಲ್ಲಿ ಈ ಥರ ಮಾಡ್ಕೊಂಡವ್ರೆ ಅಂದ್ರೆ ನಾವಿಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂದ್ಕೊಂಡು ತಿರ್ಗಾಡ್ತಾ ಇದ್ವಿ ಆವಾಗಿಂದ.
ಹ್ಞೂ
ಮಧ್ಯದಲ್ಲಿ ಒಂದೇ ಒಂದು ಓಯಸಿಸ್ ಥರ ಚುಮ್ಕೊಂಬಿಡ್ತು ಗುರು. Beautiful beautiful.
ನಾವು ಭೂಮಿಯಲ್ಲಿ ನಿಮ್ಗೆ ಎಂತೆಂಥ ಅದ್ಭುತ ಜಾಗಗಳು ಕರ್ಕೊಂಡು ಹೋಗಿದ್ದೀವಿ, ಅದೇ ಥರ ಇದೊಂದು ಅದ್ಭುತ ಜಾಗಕ್ಕೆ ಬಂದಿದ್ದೀವಿ ಡೆತ್ ವ್ಯಾಲಿಯಲ್ಲಿ. ಇದ್ರ ಹೆಸರು ಡೆವಿಲ್ಸ್ ಹೋಲ್ ಅಂತ. ಡೆವಿಲ್ಸ್ ಹೋಲ್ ಅಂತ ಎಂತಕ್ಕೆ ಅಂತಾರೆ ಅಂದರೆ, ಇಲ್ಲಿ ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ಭೂಕಂಪ ಆದರೂ ಇಲ್ಲೊಂದು ಬಾವಿ ಥರ ಇದೆ ಒಂದು ಜಾಗ. ಆ ಜಾಗದಿಂದ ನೀರು ಧುಮ್ಕಿ ಓವರ್ಫ್ಲೋ ಆಗುತ್ತಂತೆ ಗುರು. ಮೊನ್ನೆ ಜಪಾನಲ್ಲಿ ಒಂದು ಅರ್ಥ್ಕ್ವೇಕ್ ಆಯ್ತಲ್ಲ, ಆವಾಗಲೂ ಅಷ್ಟೇ ಇಲ್ಲಿಂದ ನೀರು ಭೂಮಿಯಿಂದ ಉಕ್ಕಿ ಹೊರಗೆ ಬಂತಂತೆ. ಪ್ರಪಂಚದಲ್ಲಿ ಎಲ್ಲೇ ಅರ್ಥ್ಕ್ವೇಕ್ ಆಗಲಿ, ಭೂಕಂಪ ಆಗಲಿ, ಇಲ್ಲಿ ನೀರು ಉಕ್ಕುತ್ತಂತೆ ಗುರು. ಉಕ್ಕಿ ಆ ಬಾವಿಯಿಂದ ಹೊರಗೆ ಬರ್ತದಂತೆ. ಮೊದಲು ಇಲ್ಲಿ ಈ ಥರ ಫೆನ್ಸಿಂಗ್ ಗಿನ್ಸಿಂಗ್ ಏನೂ ಹಾಕಿರಲಿಲ್ಲ. ತುಂಬ ಜನ ಇಲ್ಲಿ ಆ ತೂತೊಳಗೆ ಹೆಂಗೆ ನೀರೈತೆ, ಎಲ್ಲಿ ಆಳಾಗಿದೆ, ಎಷ್ಟು ಆಳ ಇರ್ಬೋದು ಅಂತ ಎಲ್ಲ ನೋಡೋಕೆ ಹೋಗಿ ಎಷ್ಟೋ ಜನ ಸತ್ತೋಗಿದಾರಂತೆ. ಅದಕ್ಕೆ ಇವಾಗ ಫುಲ್ ಫೆನ್ಸಿಂಗ್ ಹಾಕ್ಬಿಟ್ಟು ಕ್ಯಾಮ್ರಾ ಗಿಮ್ರಾ ಎಲ್ಲ ಹಾಕ್ಬಿಟ್ಟವ್ರೆ, ಯಾರೂ ಒಳಗೆ ಎಗರಬಾರ್ದು ಅದು ತೂತೊಳಗೆ ಹೋಲ್ ಒಳಗಡೆ ಅಂತ.
ಕಿರಣ್, ಇನ್ನೊಂದು ವಿಶೇಷತೆ ಏನು ಹೇಳಿ ಈ ಡೆವಿಲ್ಸ್ ಹೋಲಲ್ಲಿ?
ಹಾಂ,
ಪ್ರಪಂಚದಲ್ಲಿ ಎಲ್ಲೂ ಸಿಗದಿರೋಂಥ ಒಂದು ಜಾತಿಯ ಮೀನು ಮಾತ್ರ ಈ ಡೆವಿಲ್ಸ್ ಹೋಲಲ್ಲಿ ಇದೆಯಂತೆ.
ಪಪ್ ಫಿಶಾ?
ಹಾ, ಇದ್ರ ಹೆಸರು ಪಪ್ ಫಿಶ್ ಅಂತೆ. ಈ ಮೀನು ಎಲ್ಲೂ ಸಿಗಲ್ವಂತೆ, ಇದು ಒಂದೇ ಕಡೆ ಸಿಗತ್ತಂತೆ.
ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ವರ್ಷ ಹಳೆ ಮೀನಂತೆ ಇದು. ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಅಲ್ಲಿ ಮಾತ್ರ ಇದೆ.
ಹ್ಮ್ ಹ್ಮ್
ಬನ್ನಿ ಆ ಡೆವಿಲ್ಸ್ ಹೋಲೊಳಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಜಪಾನು, ಎಲ್ಲಿ U S A, California, Death Valley, ಪ್ರಪಂಚದ ಯಾವುದೋ ಮೂಲೆಯಲ್ಲಿ ಭೂಕಂಪ ಆದರೆ ಈ ನೀರು ಇಲ್ಲಿ ಉಕ್ಕಿ ಹೊರಗೆ ಬರ್ತದಂತೆ ಗುರು. ಇಲ್ಲಿನ ನ್ಯಾಷನಲ್ ಪಾರ್ಕ್ ರೇಂಜರ್ಸ್ಗೆ ಭೂಮಿಲಿ ಎಲ್ಲೇ ಭೂಕಂಪ ಆದರೂ ಇಲ್ಲಿ ಗೊತ್ತಾಗುತ್ತಂತೆ ಗುರು. ಎಂಥ ವಿಸ್ಮಯ ಗುರು, ಇವೆಲ್ಲ ನಂಬಕ್ಕೆ ಸಾಧ್ಯನಾ? ಆದರೆ ಇದು ಸೈಂಟಿಫಿಕಲಿ ಟ್ರೂ. ಇವೆಲ್ಲ ನಮ್ಗನ್ಸುತ್ತೆ ಗುರು, ಎಲ್ಲೋ ಭೂಕಂಪ ಆಗುತ್ತೆ, ಇಲ್ಲಿ ಹೆಂಗ್ ಗುರು ನೀರು ಉಕ್ಕುತ್ತೆ ಅಂತ. ಆದರೆ ಇವೆಲ್ಲ ಸೈಂಟಿಫಿಕಲಿ ಇದು ನಿಜ, ಇದು ನಂಬಕ್ಕೆ ಅಸಾಧ್ಯ, ಆದರೂ ನಂಬಲೇಬೇಕು ನಾವು. ಎಲ್ಲೋ ಮೂಲೆಯಲ್ಲಿ ಡೆಸರ್ಟ್ ಮಧ್ಯ ನಿಂತ್ಕೊಂಡು ಈ ಪುಡಾರಿ ಹೋಲಲ್ಲಿ, ಡೆವಿಲ್ಸ್ ಹೋಲಲ್ಲಿ ನೀರಿದೆ, ಅದು ಉಕ್ಕುತ್ತಂತಪ್ಪ, ಆಶ್ಚರ್ಯ. ಅದೇ ಪಫ್ ಫಿಶೇ ಕಾಣಿಸ್ತಲ್ವಲ್ಲ ಆಶಾ?
ಅದು ಹತ್ತು ಸಾವಿರ ವರ್ಷದ ಹಳೆ ಫಿಶ್ ಅಂದ್ರೆ ಕಿರಣ, ಅದು ಏನ್ಷಿಯಂಟು.
ಹಾಂ, ಅಲ್ಲ ಹಂಗಾರೆ ಹತ್ತು ಸಾವಿರದ ವರ್ಷದ ಒಂದು ಫಿಶ್ ಅಲ್ಲ, ಸಾವಿರ ಅಂದರೆ ಅದು ಹತ್ತು ಸಾವಿರ ಆಯಸ್ಸಲ್ಲ ಅದಕ್ಕೆ. ಅಂದರೆ ಅದು ಆ ಸ್ಪೀಶೀಸು ಬಂದಿರೋದು ಹತ್ತು ಸಾವಿರ ವರ್ಷದಿಂದ ಇದೆ ಅದು. ಇದು ಒಂದೇ ಕಡೆ ಬದುಕ್ತಿರೋದು, ಆ ಚಿಕ್ಕ ನೀರಲ್ಲಿ ಬದುಕೈತೆ ನೋಡಿ ಅದು. ಇದು ರಿಸರ್ಚರ್ ಹೇಳಿರೋ ಪ್ರಕಾರ ಐನೂರು ಫೀಟ್ವರೆಗೂ ಅವರು ಮಾತ್ರ ಟೆಸ್ಟ್ ಮಾಡಿದಾರಂತೆ. ಕೆಳಗಡೆ ಒಂದು ಫುಲ್ಲು ಕೇವ್ ಸಿಸ್ಟಮೇ ಇದೆಯಂತೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ನೀರು ಎಲ್ಲೆಲ್ಲೋ ಒಳಗೋಗಿ ಒಳ್ಳೊಳಗೆ ಒಳಗೋಗಿ ಒಳಗೆ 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 ಭೂಮಿ ಕೆಳಗಡೆ ಹೋಯ್ತದೆ. ಅಂದರೆ ಅದ್ರ ಎಷ್ಟು ಡೀಪ್ ಇರ್ಬೋದು, ಅರ್ಧ ಕಿಲೋಮೀಟ್ರ್ ಕೆಳಗಡೆವರೆಗೂ ಸ ಟೆಸ್ಟ್ ಮಾಡೋರು ಅಷ್ಟೇ ಅದು. ಈ ಪುಳಾರಿ ಜಾಗನ ಇದನ್ನು ಹುಡ್ಕೋರಲ್ಲ ಇವರು.
ಸಿಸಿಯ ಯಾನ ಹೊಡ್ಯಕ್ಕೆ ರೆಡಿ ಆಗಿದ್ಲಾ? ಮುಖ ಹಿಂಗ್ ಮಾಡ್ಕೊಂಡು ಗನ್ ಇಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದೆ ಏಲಿಯನ್ಸು. ಯು ಎಸ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಏರಿಯಾ ಫಿಫ್ಟಿ ಒನ್ ತುಂಬಾನೇ ಫೇಮಸ್ ಅಲ್ವಾ? ಸೊ ಒಂದು ಏರಿಯಾದಲ್ಲಿ ಇದರ ಏಲಿಯನ್ ಸ್ಟ್ಯಾಚುಗಳೆಲ್ಲ ಇಟ್ಬಿಟ್ಟಿದ್ದಾರೆ. ಆದ್ರೆ ನಾವಾಗ ಏಲಿಯನ್ಸ್ ನೋಡಕ್ ಬಂದಿಲ್ಲ, ಊಟ ಮಾಡಕ್ ಬಂದಿದ್ದೀವಿ. ಯು ಎಸ್ ಅಲ್ಲಿ ಎಲ್ಲೇ ಹೋದ್ರು ಏಲಿಯನ್ಸ್ ಏಲಿಯನ್ಸ್ ಏಲಿಯನ್ಸ್. ಅದ್ರ ಜೊತೆಗೆ ಯು ಎಸ್ ಅಲ್ಲಿ ಇಂಡಿಯನ್ ಪಾಪ್ಯುಲೇಷನ್ ಎಷ್ಟಿದೆ ಅಂತ ಹೇಳಿದ್ರೆ, ಒಂದು ಗ್ಯಾಸ್ ಸ್ಟೇಷನ್ ಇದೆ. ಈ ಗ್ಯಾಸ್ ಸ್ಟೇಷನ್ ಓನ್ ಮಾಡ್ತಾ ಇದೆ ಪಂಜಾಬಿಯವರು, ಜೊತೆಗೆ ರೆಸ್ಟೋರೆಂಟ್ ಕೂಡ ಇದೆ. ಹೋಗೋಣ ಇಂಡಿಯನ್ ರೆಸ್ಟೋರೆಂಟ್ಗೆ ಇವಾಗ.
ಪಂಜಾಬಿ ಪಂಜಾಬಿ ರೆಸ್ಟೋರೆಂಟ್. ನನಗೂ ಯು ಎಸ್ ಅವ್ರದ್ದು ಬರ್ಗರು ಬ್ರೆಡ್ಡು ತಿಂದು ತಿಂದು ಬೇಜಾರಾಗೋಗಿತ್ತು. ಬರ್ಗರು ಚಿಕನ್ನು ಬರ್ಗರ್ ಚಿಕನ್ನು ನಮ್ಮ ದೇಸಿ ಸ್ಟೈಲ್ ತಿನ್ನೋಣ ಹೆಂಗಿದೆ ಅಂತ. ಒಂದು ರೆಸ್ಟ್ ಸ್ಟೇಷನಲ್ಲಿ ಪಂಜಾಬಿದೆ ಸ್ಟಾಲ್ ಇಟ್ಬಿಟ್ಟವ್ರೆ ಅಂದರೆ ಸೂಪರ್ ಗುರು. ಆ್ಯಕ್ಚುಲಿ ನೋಡಿ ಇಲ್ಲಿ ಪಂಜಾಬಿ ಅವ್ರದ್ದು ಫುಲ್ ಅಂಗಡಿ. ಬೇಜಾನ್ ಜನ ಅವ್ರ ಗುರು ಇವರು. ಬಿರಿಯಾನಿ ರೈಸು, ಆಲೂ ಪರಾಟ, ಜೀರಾ ರೈಸು, ಮಿಕ್ಸ್ಡ್ ಪಿಕಲ್ಲು ಏನೇನೋ ಇದೆ ಗುರು.
ಆ್ಯಕ್ಚುಲಿ ನಾವು ನಂಬಿರ್ಲಿಲ್ಲ. ಹೋಗ್ಬೇಕಾದ್ರೆ ಪಂಜಾಬಿ ರೆಸ್ಟೋರೆಂಟ್ ಅಂತ ಇತ್ತು, ಬಂದು ನೋಡಿದ್ವಿ, ಮಾತಾಡಿದ್ವಿ. ಆಮೇಲೆ ಆರ್ಡ್ರ್ ಮಾಡಿಬಿಟ್ಟು ಅವ್ರು ಟೀ ಕೊಡ್ತೀವಿ, ಇಂಡಿಯನ್ ಸ್ಟೈಲ್ ಟೀ ಕುಡಿತೀರಾ ಅಂತ ಕೇಳಿದ್ರು. ಕುಡಿತೀವಿ ಅಂತ ಹೇಳಿದ್ವಿ. ಆಮೇಲೆ ಕುಡಿತೀವಿ ಇಂಡಿಯನ್ ಸ್ಟೈಲ್ ಟೀನ.
ಚಿನ್ನು, ಏನು ಆರ್ಡರ್ ಮಾಡಿದ್ಯಮ್ಮ ಈಗ?
ನಾನಿವಾಗ ಬಟರ್ ಚಿಕನ್ನು ಮತ್ತು ಆಲೂ ಪರಾಟ ಮತ್ತು ರೈಸ್ ಆರ್ಡ್ರ್ ಮಾಡಿದ್ವಿ. Because ಇಲ್ಲಿ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ. ಅಕಸ್ಮಾತು ಜಾಸ್ತಿ ತಿನ್ನೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಆರ್ಡ್ರ್ ಮಾಡಿದ್ವಿ, ಆಮೇಲೆ ಬೇಕಾದ್ರೆ ತಗೋಣ ಎಕ್ಸ್ಟ್ರಾ.
ಓಕೆ, ನಮ್ಮ ಇಂಡಿಯನ್ ಸ್ಟೈಲ್ ಏನೇನೋ ಇಟ್ಬಿಟ್ಟವ್ರು ಚಿನ್ನು. ಬಾಯಿ ಸ್ವೀಟು, ಸಕ್ಕರೆ, ಕಲ್ ಸಕ್ಕರೆ. ಏ ಆಪಿ ಕಾ ಹೈ, ಆಪಿ ಕಾ ಚಲಾ ರಹೆ ಹೋ? ಕहाँ से आप?
मैं तो अमृतसर पंजाब।
अमृतसर, अमृतसर से। अच्छा, कितने साल से हो ये?
ये शुरू से ये हमारे पास दो हज़ार सोलह से ही है हमारे।
ओ ಎರಡು ಸ
ಸಿಕ್ಸ್ಟೀನ್.
पहले अमेरिकन स्टाइल ही था, अब बस छः महीने हुए हैं इंडियन फूड शुरू किया साथ में।
अच्छा, कैसा चल रहा है इंडियन फूड? टूरिस्ट खाते हैं?
या ये टूरिस्ट के बेस पे ही है ज़्यादा, अब इंडियन फूड ज़्यादा खा रहे हैं लोग अमेरिकन।
ಅಚ್ಚಾ, ಹದಿನಾರು ವರ್ಷದಿಂದ ನಡೆಸ್ತಾ ಇದಾರಂತೆ. ನಮ್ಮ ಇಂಡಿಯನ್ ಐಟಮ್ಸು ಬರುತ್ತಂತೆ ಗುರು, ಇಲ್ಲಿ ತರಿಸ್ತಾರಂತೆ. ಸತ್ ಶ್ರೀ ಅಕಾಲ್.
Thank you, Sat Shri Akal.
Super ಗುರು ನಮ್ಮ ಇಂಡಿಯನ್ಸು. ಓಕೆ, ನಮ್ಗೆ ಎಲ್ಲೋದ್ರೂ ನಮ್ಗೆ ಅಮೇರಿಕಾಲಿ ಇಂಡಿಯನ್ ಫುಡ್ಗೆ ಮೋಸ ಇಲ್ಲ ಗುರು.
ಅಲ್ವಾ?
ಹ್ಞೂ
ಹ್ಞೂ, ಸಾಕಾಯ್ತು ಮೆಕ್ಸಿಕನ್ನು ಬರ್ಗರ್ ತಿಂದು ತಿಂದು ತಿಂದು.
ಬನ್ನಿ ಇವಾಗ ಊಟ ಕೊಡ್ತಾರೆ, ಒಂದು ಸ್ವಲ್ಪ ಬಾರ್ಸೋಣ. ನಾವು ಪಂಜಾಬಿ ಡಾಬಾಲಿ ಏನು ಆರ್ಡರ್ ಮಾಡಿದ್ವಿ, ಪಂಜಾಬಿ ಸ್ಟೈಲು ಬಟರ್ ಚಿಕನ್ನು, ಆಮೇಲೆ ಇದು ಆಲೂ ಪರಾಟ ಅಂತೆ ಗುರು. ಸೊ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ. ಟೇಸ್ಟ್ ಟೇಸ್ಟ್ ನೋಡೋಣ. ಆ್ಯಕ್ಚುಲಿ ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ ಓಕೆ, ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ, ಆದರೆ ಚೆನ್ನಾಗಿದೆ. ಅದು ಇಷ್ಟು ಕಮ್ಮಿ. ನಾವು ಲಾಸ್ಟ್ ಟೈಮ್ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗಿದ್ವಲ್ಲ, ಸಖತ್ತು ಆರ್ಡ್ರ್ ಮಾಡಿಬಿಟ್ಟಿದ್ವಿ, ತಿನ್ನೋಕ್ಕಾಗಲ್ಲ ಅಂತ. ಈ ಸರಿ ಆರ್ಡ್ರ್ ಮಾಡಿದ್ವಿ, ಕಮ್ಮಿ ಆರ್ಡ್ರ್ ಮಾಡಿದ್ವಿ, ಅದು ಇದು ಕಮ್ಮಿ ಆಯಿತು ಅನಿಸ್ತಾ ಇದೆ. ಇದನ್ನೆಲ್ಲ ತಿಂದ್ಬಿಟ್ಟು ಆಮೇಲೆ ಆರ್ಡ್ರ್ ಮಾಡ್ತೀವಿ ಬೇರೆ.
ಆದ್ರೆ ನೋಡಿದ್ ಕಣ ಲೋಟಗಳೆಲ್ಲ ತಾಮ್ರದ್ದು.
ನಮ್ಮ ಇಂಡಿಯನ್ ಸ್ಟೈಲ್ ಅಲ್ವಾ?
ಹಾಂ
ಹಾಂ, ಅದೇ ಚೆನ್ನಾಗಿದೆ ಚಿನ್ನು, ಒಂಥರ ಚೆನ್ನಾಗಿದೆ ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ. ಮಿಕ್ಸ್ಡ್ ರಿಯಾಕ್ಷನ್ಸು. ಇವಾಗ ಹೊಟ್ಟೆ ಸಖತ್ ಹಸಿತಾ ಇದೆ, ಬಾರಿಸ್ತೀವಿ. ಚೆನ್ನಾಗಿದೆ ನೋಡಿ ಚಿನ್ನು, ಇದೆಲ್ಲ ಒಂಥರ ಚಿಕನ್ ಕಟ್ ಮಾಡಿರೋದೇ.
ಹ್ಞೂ, thank you.
Thank you. Chicken cut ಮಾಡಿರೋದೇ ಒಂಥರ ಸ್ಟೈಲಲ್ಲಿ ಚಿಕನ್ ಕಟ್ ಮಾಡಿದ್ದಾರೆ ನೋಡಿ.
Fresh chicken. ಇವೆಲ್ಲ ಸೇರಿಸಿ ಎಷ್ಟಾಯಿತು ಗೊತ್ತಾ? ರೈಸು ಕೊಟ್ಟಿದ್ದಾರಾ?
ಆ ಜೀರಾ ರೈಸ್ ಕೊಟ್ಟಿದ್ದಾರೆ.
ಜೀರಾ ರೈಸ್ ಅದ್ರ ಜೊತೆಗೆ ಗ್ರೇವಿ ಜೊತೆಗೆ ಇವೆಲ್ಲ ಸೇರಿಸಿ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಡಾಲರ್ ಆಗಿರ್ಬೋದು.
ಹ್ಮ್
ಒಳ್ಳೆ ಊಟ ಆಯಿತು. ಗೋಸ್ಟ್ ಟೌನ್ಗಳೆಲ್ಲ ಒಂದು ರೌಂಡ್ ಹೊಡೆದ್ವಿ. ಒಳ್ಳೆ ಇಂಡಿಯನ್ ರೆಸ್ಟೋರೆಂಟಲ್ಲಿ ಊಟ ಆಯಿತು. ಕೊನೆಗೆ ನಮ್ಮ ದೇಸಿ ಚಾಯ್, ಇಂಡಿಯನ್ ಟೀ ನಮ್ಮ ಥರನೇ ಮಾಡಿಕೊಟ್ಟವ್ರೆ. ಆ ಟೀಗೆ ನಮ್ಮ ಡೇನ ಎಂಡ್ ಮಾಡ್ತಾ ಇದ್ದೀವಿ. ಒಳ್ಳೆ ಗೋಸ್ಟ್ ಟೌನ್ಗಳೆಲ್ಲ ನೋಡ್ಕೊಂಬಂದ್ವಿ. ರಾತ್ರಿ ಯಾವ ದೆವ್ವಗಳು ಬಂದು ನಮಗೆ ಕಾಟ ಕೊಡ್ತಾವೋ ಗೊತ್ತಿಲ್ಲ. ಸೊ ನಿಮಗೇನು ಅನಿಸ್ತಾ ಇದೆ? ನಾವು ಈ ದೇಶದ ಕಲ್ಚರ್ನೆಲ್ಲ ತೋರ್ಸೋಕ್ಕೆ ನಿಮಗೆ ಪ್ರಯತ್ನ ಪಟ್ಟಿದ್ದೀವಿ, ಇವ್ರ ದೆವ್ವದ ಬಗ್ಗೆ ಎಲ್ಲ ಏನನ್ನಿಸ್ತದೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then, take care, tata, bye.
Until then, take care, tata, bye.